ನಲವತ್ತಕ್ಕೂ ಹೆಚ್ಚು ಜನ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳಿಲ್ಲ. ಸುಮಾರು ಏಳ್ನೂರು ಡಿ ದರ್ಜಿ ಇದ್ರ ಮೇಲೆ ನಮ್ಮ ಜಿಲ್ಲೆಯಲ್ಲಿ ಪಶು ಆಸ್ಪತ್ರೆಗಳನ್ನ ನಿರ್ವಹಣೆ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ನೂತನ ಪಶು ಚಿಕಿತ್ಸಾಲಯಗಳು ಹಂತ ಹಂತವಾಗಿ ತೆರೆಯುವ ಕಾರ್ಯಕ್ರಮದಲ್ಲಿ ಜಿಲ್ಲೆಯಿಂದ ಐದರಿಂದ ಆರು ಸಂಸ್ಥೆಗಳು ನಾವು ಇಲ್ಲಿವರೆಗೆ ಕಳಿಸಿಕೊಟ್ಟಿದ್ದೀವಿ ಸಚಿವರು, ಅದೂ ತಾವು ಕೊಟ್ಟಿಲ್ಲ. ಸರ್ಕಾರಿ ಗೋಶಾಲೆಗಳ ಪೈ- ಪಶು ವೈದ್ಯಾಧಿಕಾರಿಗಳ ಸಿಬ್ಬಂದಿಗಳು, ಈ ಸರ್ಕಾರಿ ಗೋಶಾಲೆಗಳಿಗೆ ನೀವು ಡಾಕ್ಟರ್ಗಳನ್ನ ನೇಮಕ ಮಾಡಬೇಕು. ಕೇವಲ ಗೋಶಾಲೆಗಳನ್ನ ತೆಗೆದ್ರೆ ನಾವು ನಮ್ಮ ಕ್ಷೇತ್ರದಲ್ಲಿ ಮೂರು ವರ್ಷದಿಂದ ತೆಗೆದಿರ್ತಕ್ಕಂಥದ್ದು ಉದ್ಘಾಟನೆ ಮಾಡಿ ಹಂಗೆ ಬಿಟ್ಟಿದ್ದೀವಿ. ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ. ನಮ್ಮ ಭಾಗಕ್ಕ ಸರ್ಕಾರಿ ಮನುಷ್ಯರ ಆಸ್ಪತ್ರೆಗೆ ದವಾಖಾನಿಗೆ ಡಾಕ್ಟರ್ ಅಂತೂ ಕೊಟ್ಟಿಲ್ಲ, ಅಟ್ಲೀಸ್ಟ್ ಜಾನುವಾರುಗಳಿಗಾದ್ರೂ ಡಾಕ್ಟರ್ ಕೊಡ್ರಿ ಅಂತ ತಿಳ್ಕೊಂಡು ಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ.
ಓಕೆ.
ಮಾನ್ಯ ಸದಸ್ಯರು ಸಿಬ್ಬಂದಿ ಕೊರತೆ ಬಗ್ಗೆ ಹೇಳಿದರೆ ಅದು ನಮಗೆಲ್ಲ ಅವ್ರಿಗೆಲ್ಲ ಗೊತ್ತಿದೆ ವಿಚಾರ. ಇಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ನಾನೂರು ಜನ ಪಶುವೈದ್ಯ ನೇಮಕ ಮಾಡಿ ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ. ಅದು ನಿಧಾನ ಆಗ್ತದೆ ಅಂತ ಹೇಳಿ ಈಗ ನಾವು ನಾನೂರು ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡಿದ್ದೀವಿ. ಅದರಲ್ಲಿ ಈಗ ಮುನ್ನೂರ ಅರವತ್ತು ಜನ ಈಗ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ, ಇನ್ನು ನಲವತ್ತು ಜನ ರಿಪೋರ್ಟ್ ಮಾಡ್ಕೊಂಡಿಲ್ಲ. ಹಾಗೆ ಇನ್ನೂರ ಐವತ್ತು ಜನ ಇನ್ಸ್ಪೆಕ್ಟರ್ಗಳು ನೇಮಕ ಮಾಡಿದ್ದೀವಿ. ಮತ್ತೆ ಡಿ ಗ್ರೂಪ್ ಅವರು ಈಗ ನಾವು ಡಿ ಗ್ರೂಪ್
ಎಲ್ಲಿ ಅಲ್ಲಿ ಅಲ್ಲ, ಅವರ ಊರಿಗೆ ಏನಾಗಿದೆ ಅಂತ ಕೇಳಿದವರು.
ಅದೇನೆ ಎಲ್ಲ ಈ ರಾಜ್ಯದ ಸಮಸ್ಯೆ
ಜಿಲ್ಲೆ ಜಿಲ್ಲೆಗೆ ಸರ್.
ಆಯ್ತು.
ಅದು. ಯಾವ ಜಿಲ್ಲೆ ಸಮಸ್ಯೆ ಇಡೀ ರಾಜ್ಯದ ಸಮಸ್ಯೆನೇ ಅದು. ನಮ್ ನಮಗೂ ಎಲ್ಲ ಗೊತ್ತಿರ್ತ ನಿಮ್ಗೂ ಎಲ್ಲ ಗೊತ್ತಿರ್ತಕ್ಕಂಥ ಕೊರತೆ ಅಂತ ಇದೆ, ನಾವು ಒಪ್ಕೊಳ್ಳೋಣ ಅದನ್ನ. ಅವರೇ ಆಸ್ಪತ್ರೆಗಳು ಕೇಳಿದ್ದಾರೆ, ಈಗ ನಮ್ಗೆ ಎಲ್ಲೆಲ್ಲ ಆಗುತ್ತೆ ನೋಡಿ ಕೊಟ್ರೆ ಒಂದು ಪರಿಶೀಲನೆ ಮಾಡ್ತೀನಿ ನಾನು.
ಓಕೆ.
ಆಸ್ಪತ್ರೆಗೆ ಕೊಟ್ಟರೆ ಪರಿಶೀಲನೆ ಮಾಡ್ತೀನಿ.